ನಮಸ್ಕಾರ, Gowdru Mane ಯೂಟ್ಯೂಬ್ ಚಾನಲಿಗೆ ಸುಸ್ವಾಗತ. ನನ್ನ ಹೆಸರು ಶೋಭಾ ನಾಗೇಶ್. ಅಂತದ್ದಂಗೆಯ ಏನು ನೆನಪು, ಕೋಳಿ ಸಾರು ರಾಗಿ ಮುದ್ದೆ ಮಾಡ್ತಾ ಇದ್ದೀನಿ ಇವತ್ತು. ನೋಡಿ, ತೋರಿಸ್ಕೊಡ್ತೀನಿ. ಫಸ್ಟ್ ಒಂದು ಕೆ ಜಿ ಚಿಕನ್ನು ಕೋಳಿ ಸಾರು ಮಾಡೋಕ್ಕೆ ಐದರಿಂದ ಆರು ಬೆಳ್ಳುಳ್ಳಿ ತಾಳಿ, ನಾಲ್ಕರಿಂದ ಐದು ಪೀಸ ಹಸಿ ಶುಂಠಿ ತಾಳಿ, ಒಂದು ಕಪ್ಪ ಸಾಂಬಾರು ಸೊಪ್ಪು ತಾಳಿ, ನಾಲ್ಕರಿಂದ ಐದು ಈರುಳ್ಳಿ ತಾಳಿ, ಒಂದು ಟೊಮಟೊ ಹಾಕಿ, ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ತಾಳಿ, ಮೂರು ಚಮಚದಿಂದ ನಾಲ್ಕು ಚಮಚ ಖಾರ ಪುಡಿ, ನಾಲ್ಕರಿಂದ ಐದು ಚಮಚ ಧನಿಯಾ ಪುಡಿ ಹಾಕಿ, ಎರಡರಿಂದ ಮೂರು ಏಲಕ್ಕಿ ಕಾಯಿ, ನಾಲ್ಕರಿಂದ ಐದು ಲವಂಗ, ಚಕ್ಕೆ ಪೀಸು ಐದು ಹಾಕಿ, ಮೆಣಸು ಕಾಳು ಮೆಣಸು ನಾಲ್ಕರಿಂದ ಐದು ಮೆಣಸು ಹಾಕಿ, ಒಂದು ಸ್ಪೂನ ಜೀರಿಗೆ ಹಾಕಿ, ಒಂದು ಚಮಚ ಅಡುಗೆ ಅರಿಶಿನ ಪುಡಿ ಹಾಕಿ, ಒಂದು ಕಪ್ ತಾಳಿ, ಅದಕ್ಕೆ ಅರ್ಧ ಒಳ ಕಾಯಿ ಹಾಕಿ, ಎರಡು ಚಮಚ ಕಡಲೆ ಹಾಕಿ, ಒಂದು ಚಮಚ ಗಸಗಸೆ ಹಾಕಿ. ಫಸ್ಟು ರುಬ್ಬಕ್ಕೆ ಏನೇನು ಬೇಕು ಹಾಕ್ಯಳ್ತಾ ಇದ್ದೀನಿ ನೋಡಿ. ಸ್ಟಾರ್ಟ್. ಶುಂಠಿ ಹಾಕ್ತಾಯಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಟೊಮೊಟೊ ಹಾಕ್ತಾಯಿದ್ದೀನಿ,
ಎಷ್ಟು ಚಮಚ ಹಾಕ್ತೆ?
ಒಂದು ಚಮಚ
ಹ್ಞೂ.
ಮೆಣಸು, ಜೀರಿಗೆ, ಏಲಕ್ಕಿಕಾಯಿ, ಲವಂಗ, ಚಕ್ಕೆ, ಒಂದೆರಡು ಸ್ಪೂನು ಎಣ್ಣೆ. ಇವಾಗ ಫ್ರೈ ಮಾಡ್ಕೊಂಡಿರೋ ಮಸಾಲಾನ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಂದ ಇವಾಗ ರುಬ್ಬಿಕೊಂಡು ಈ ಕಪ್ಪಿಗೆ ಹಾಕ್ತಾಯಿದ್ದೀನಿ. ಕಾಯಿ ಕಡಲೆ ಈ ಕಪ್ಪಲ್ಲಿರೋದ ಜಾರಿಗೆ ಹಾಕಿ ರುಬ್ಬಿ ಸಣ್ಣಕ್ಕೆ ಒಂದು ಕಪ್ಪಿಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಕುಕ್ಕರ್ ಇಡ್ತಾಯಿದ್ದೀನಿ. ನೀವು ತಪ್ಪಲಿಲ್ಲಾರು ಮಾಡ್ಬೋದು, ಕುಕ್ಕರಲ್ಲಾರು ಮಾಡ್ಬೋದು. ಅರ್ಜೆಂಟಿಗೆ ಆಗಬೇಕು ಅಂದರೆ ಕುಕ್ಕರೆಲ್ಲ ಮಾಡಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ ನಾನು ಎರಡು ಚಮಚವ. ಅದಕ್ಕೆ ಇವಾಗ ಈರುಳ್ಳಿ ಖಾರ ಹಾಕಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಸುಳ್ಳಿ, ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅದು ಸುಳ್ಳಿದಕ್ಕೆ ಒಂದು ಸ ಮಟನ್ ಚಿಕನ್ ತೊಳೆದಿಟ್ಟಿದ್ದೀವಲ್ಲ, ಆ ಚಿಕನ್ನ ಹಾಕಿ ಚೆನ್ನಾಗಿ ಹಿಂಡಿಬಿಟ್ಟು ಹಾಕಿ. ಅದು ಸುಳ್ಳಿದಕ್ಕೆ ಚಿಕನ್ ಸುಳ್ಳಕ್ಕೆ ಇಟ್ಟಿದ್ದೀನಿ ನಾನು. ಇವಾಗ ಕಪ್ಪಲ್ಲಿ ಖಾರ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಧನಿಯಾ ಪುಡಿನೂ ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಚ ಒಂದು ಕಪ್ಪ ನೀರು ಹಾಕಿ ಹೀಗೆ ಮಿಕ್ಸ್ ಮಾಡಿ. ಅದನ್ನು ಮಿಕ್ಸ್ ಮಾಡಿ ಇವಾಗ ಸುಳ್ಳು ಇರೋದಕ್ಕೆ ಚಿಕನಿಗೆ ಇದನ್ನು ಹಾಕಿ. ಇವಾಗ ಒಂದು ಚಮ್ ನೀರು ಹಾಕ್ತೀನಿ. ಒಂದು ಕೆ ಇವಾಗ ಕಾಯಿ ರಸ ಹಾಕಿದ್ಕೆ ಅದು ಚೆಂದ ಕುದ್ದದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ. ಉಪ್ಪು ಹಾಕಿದ ತಕ್ಷಣ ಬೈಲಾರಾದರೆ ಒಂದು ವಿಷಲ್ ಹಾಕ್ಸಿ, ಪಾರಮ್ ಆದರೆ ಮೂರಿಂದ ನಾಲ್ಕು ಕುಗ್ಸಿ. ಇದ್ದೀನಿ ಕುಕ್ಕರಿಂದ ಕೋಳಿ ಸಾರು ರಾಗಿ ಮುದ್ದೆ ರೆಡಿಯಾಗಿತ್ತೆ. ಕೋಳಿ ಸಾರು ಮಾಡಿದ್ದೀನಿ, ಗೌಡ್ರ ಸ್ಟೈಲಲ್ಲಿ ನಾನು ಮಾಡಿದ್ದೀನಿ ಇವತ್ತು. ನಿಮ್ಮ ಮನೇಲೂ ಮಾಡ್ಕೊಂಡು ಈ ಥರ ಸ್ಟೈಲಲ್ಲಿ ನೀವು ಊಟ ಮಾಡಿ. ಎಲ್ಲ ಲ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಕೊಡಿ, ನನಗೆ ಕಮೆಂಟ್ ಕೊಡಿ. ಸ್ಟೈಲಲ್ಲಿ ಯಾವ್ಯಾವ ಅಡುಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಕಮೆಂಟ್ ಮಾಡಿ, ನಂದು ಯೂಟ್ಯೂಬ್ ಚಾನಲ ನೋಡಿ, ಯಾರಿಗೆಲ್ಲ ಹೇಳಿ, ಸಬ್ಸ್ಕ್ರೈಬ್ ಮಾಡಿ.